ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ ನೋಟಿಫಿಕೇಷನ್ ಬರ್ತದೆ, ತಮ್ಮನ್ನು ಎಚ್ಚರಗೊಳಿಸ್ತಕ್ಕಂಥ ಬಟನ್ ಯಾವುದಂದ್ರೆ ಆಲ್ ಬಟನ್ ಪ್ರೆಸ್ ಮಾಡೋದು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇವತ್ತಿನ ದಿನ ಒಂದು ವರದಿಯನ್ನು ಹಂಚ್ಕೊಳ್ಳೋ ವಿಚಾರ ಏನಂದರೆ, ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಈ ಇಲಾಖೆಯಿಂದ ಇರ್ತಕ್ಕಂಥ ಸೌಲಭ್ಯಗಳಲ್ಲಿ ಅನೇಕ ಸೌಲಭ್ಯಗಳು, 30-32 ಸೌಲಭ್ಯಗಳನ್ನು ಇಲಾಖೆ ತೋರಿಸ್ತದೆ. ಅವೆಲ್ಲ ಇರಲಿ ಒಂದು ಕಡೆ. ಅದರಲ್ಲಿ ಅಲ್ಲಿ ಇರತಕ್ಕಂಥ ಸೌಲಭ್ಯಗಳಲ್ಲಿ ಮತ್ತು ಈ ಇಲಾಖೆ ಯೋಜನೆಗಳಲ್ಲಿ ಅತಿ ಬಹುಮುಖ್ಯ ಯೋಜನೆ ಅಂದರೆ ಪೆಟ್ರೋಲ್ ಗಾಡಿ, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ. ಈ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಯ ಬಗ್ಗೆ ಹಲವಾರು ಸಾಧಕ ಬಾಧಕಗಳು, ಚರ್ಚೆಗಳು, ಆರೋಪಗಳು, ಪ್ರತ್ಯಾರೋಪಗಳು ಮತ್ತು ಅಂಗವಿಕಲರು ಹೇಳ್ತಕ್ಕಂಥ ಹೇಳಿಕೆಗಳು ಮತ್ತು ಈ ಅಧಿಕಾರಿಗಳು ಹೇಳ್ತಕ್ಕಂಥ ಹೇಳಿಕೆಗಳು ಮತ್ತು ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರು ಹೇಳ್ತಕ್ಕಂಥ ಹೇಳಿಕೆಗಳು ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಂದರೆ, ಇಲ್ಲಿ ವಿಶೇಷ ಚೇತನರಿಗೆ ಇಲಾಖೆ ಸೌಲಭ್ಯ ತಗೊಳ್ಬೇಕಾದ್ರೆ ಹಲವಾರು ಮಾರ್ಗಗಳ ಮೂಲಕ ಕೆಲವೊಂದು ವಿಶೇಷ ಚೇತನರು ತಮ್ಮ ಸೌಲಭ್ಯಗಳನ್ನು ತಗೊಳ್ತಾರೆ. ಹಲವಾರು ಮಾರ್ಗಗಳಂದರೆ ತಮಗೆ ಅರ್ಥ ಆಗಿರ್ಬೋದು. ಆ ಒಂದು ಮಾರ್ಗದಲ್ಲಿ ಅನೇಕ ವಿಶೇಷ ಚೇತನರು ಇಲಾಖೆಯ ಸೌಲಭ್ಯಗಳನ್ನು ತಗೊಳ್ತಕ್ಕಂಥ ಪ್ರಯತ್ನ ಮಾಡೋದು ತಾವೆಲ್ಲ ಗಮನಿಸ್ತಾ ಇರ್ತೀರಿ. ಆ ಗಮನಿಸ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸ ಆದಾಗ ಅವು ಬಹಿರಂಗವಾಗಿ ಒಂದು ಸಾಮಾಜಿಕ ಜಾಲತಾಣದಲ್ಲೋ ಅಥವಾ ಎಲ್ಲರ ವಾಟ್ಸಪ್ ಗ್ರೂಪಲ್ಲಿ ಮತ್ತು ಎಲ್ಲರ ವಿಚಾರದಲ್ಲಿ ಅದನ್ನು ಹರಿದಾಡ್ತಕ್ಕಂಥ ವಿಚಾರ. ಇತ್ತಿತ್ತಲಾಗಿ ನಾವು ಅನೇಕ ವಿಚಾರಗಳು ಮತ್ತು ಅನೇಕ ಆರೋಪ ಪ್ರತ್ಯಾರೋಪಗಳನ್ನು ನಾವು ಕೇಳುತ್ತಿದ್ದೇವೆ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೇವೆ. ಆ ವಿಚಾರವಾಗಿ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋಬೇಕು ಮತ್ತು ಆ ವಿಚಾರದಲ್ಲಿ ಆಗ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಇಲಾಖೆಯಲ್ಲಿ ಆ ಯೋಜನೆಗಳ ಬಗ್ಗೆ ತಮಗೆಲ್ಲ ಈ ಗೊತ್ತಿರುವ ಹಾಗೆ ಒಬ್ಬ ಸೌಲಭ್ಯ ಪಡ್ತಕ್ಕಂಥ ವಿಶೇಷ ಚೇತನರಿಗೆ ಅನೇಕ ವಾಮ ಮಾರ್ಗಗಳ ಹುಡ್ತಕ್ಕಂಥ ವಿಶೇಷ ಚೇತನರು ಇದ್ದಾರೆ ಮತ್ತು ಅನೇಕ ವಾಮ ಮಾರ್ಗಗಳ ಮೂಲಕ ಸೌಲಭ್ಯ ಕೊಡಿಸ್ಬೇಕು ಅಂತಕ್ಕಂಥ ಮಧ್ಯವರ್ತಿಗಳು ಇದ್ದಾರೆ ಮತ್ತು ಅನೇಕ ವಾಮ ಮಾರ್ಗಗಳ ಮೂಲಕ ವಿಶೇಷ ಚೇತನರಿಗೆ ದಾರಿ ತಪ್ಪಿಸುವಂಥ ಜನರು ಇದ್ದಾರೆ ಮತ್ತು ಅನೇಕ ವಿಶೇಷ ಚೇತನರಿಗೆ ಪ್ರಚೋದನೆ ಕೊಡ್ತಕ್ಕಂಥ ಜನರು ಈ ಒಂದು ನಮ್ಮ ಜನಸಾಮಾನ್ಯರಲ್ಲಿ ಕಾಣ್ತಾರೆ. ಕಾರಣ ಏನಂದರೆ, ವಿಶೇಷ ಚೇತನರಿಗೆ ಬಹುಮುಖ್ಯ ಬೇಡಿಕೆ ಏನದಂದ್ರೆ ಪೆಟ್ರೋಲ್ ಗಾಡಿಗಳು. ಈ ಪೆಟ್ರೋಲ್ ಗಾಡಿಗಳು ಬಹುಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಳೋದು ಮತ್ತು ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಪೆಟ್ರೋಲ್ ಗಾಡಿ, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಎಲ್ಲಿ, ಈ ಯಾವ್ಯಾವ ಮೂಲಗಳಿಂದ ವಿಶೇಷ ಚೇತನರಿಗೆ ಸಿಗ್ತಾವ ಅನ್ನೋದೊಂದು ಗಮನಿಸೋದಾದರೆ, ಮೊಟ್ಟ ಮೊದಲನೇದಾಗಿ ಗ್ರಾಮ ಪಂಚಾಯಿತಿ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರಿಗೆ ಕಾಯ್ದಿರಿಸಿದ ಅನುದಾನ ಪ್ರತಿ ವರ್ಷ ಇರ್ತದೆ. ಆದರೆ ಆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಿಶೇಷ ಚೇತನರಿಗೆ ಈ ಪೆಟ್ರೋಲ್ ಗಾಡಿ, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಅಥವಾ ಬ್ಯಾಟ್ರಿ ಚಾಲಿತ ಪೆಟ್ರೋಲ್ ಗಾಡಿ, ಯಾವುದೋ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ವಿಚಾರ ಅಲ್ಲಿ ಸೀಮಿತವಾಗಿರ್ತದೆ. ಅಂದರೆ ಎಲ್ಲ ಪಂಚಾಯತಿ ಒಳಗೆ ಕೊಡಲ್ಲ. ಇದು ಮೊಟ್ಟ ಮೊದಲು. ಅದಾದ್ಮೇಲೆ ತಾಲೂಕು ಪಂಚಾಯತಿ, ಅದಾದ್ಮೇಲೆ ಯಾವ್ದು ಬರ್ತದೆ? ತಾಲೂಕು ಪಂಚಾಯತಿ. ತಾಲೂಕು ಪಂಚಾಯತಿಯಲ್ಲಿ ಕಾಯ್ದಿರಿಸಿದ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಅಲ್ಲಿ ಪ್ರತಿಶತ ಹೆಚ್ಚಾಗಿರ್ತದೆ, ಇಲ್ಲಿ ಪ್ರತಿಶತ ಕಡಿಮೆ ಗ್ರಾಮ ಪಂಚಾಯತಿಯಲ್ಲಿ, ಯಾಕಂದ್ರೆ ಅವಕಾಶ ಇರಲ್ಲ. ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯತಿಯಲ್ಲಿ ಕಾಯ್ದಿರಿಸಿದ ಅನುದಾನ ಬಳಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಪೆಟ್ರೋಲ್, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಕೊಡೋದನ್ನು ನಾವೆಲ್ಲ ನೋಡ್ತೀವಿ, ನಾವೆಲ್ಲ ಕಂಡೀವಿ. ಅದಾದ ಮೇಲೆ ಮುಂದೆ ZPಯಲ್ಲಿ ಸಹಿತ ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಕಡೆಯಿಂದ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನದ ಸದಸ್ಯರ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಈ ಒಂದು ಪೆಟ್ರೋಲ್, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ. ಇತ್ತಿತ್ತಲಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಆಗಿಲ್ಲ. ಆದ್ರೆ ಅಧಿಕಾರಿಗಳು ಅದ್ರ ಬಗ್ಗೆ ಏನು ಕ್ರಮ ತಗೋತಾ ಇದ್ರು ಅದನ್ನೂ ಅರ್ಥ ಆಗ್ತಾ ಇಲ್ಲ. ಇದಾದ ಮೇಲೆ ಮುಂದೆ ಬರ್ತಕ್ಕಂಥದ್ದು ಶಾಸಕರ ಅನುದಾನ. ಈ ಶಾಸಕರ ಅನುದಾನದಲ್ಲಿ ಸಹಿತ ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ ಕೊಡ್ತಾರೆ. ಆದರೆ ಎಲ್ಲ ಶಾಸಕರು ಕೊಡ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಆದರೂ ಶಾಸಕರ ಅನುದಾನದಲ್ಲಿ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಅದೊಂದು ಮೂಲ. ಅದಾದಮೇಲೆ ಮುಂದೆ MLC, ವಿಧಾನ ಪರಿಷತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರಿಗೂ ಸಹಿತ ಇರ್ತಕ್ಕಂಥ ಅನುದಾನದಲ್ಲಿ ಅವರು ಕಾಯ್ದಿಟ್ಟು ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಒಂದು ನಿಯಮ ಇದೆ ಮತ್ತು ಅದನ್ನು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಅದಾದ್ಮೇಲೆ ಸಂಸದರ ಅನುದಾನದಲ್ಲಿ, MP ಅವರ ಅನುದಾನದಲ್ಲಿ ಮತ್ತು ರಾಜ್ಯಸಭಾ ಸದಸ್ಯರಲ್ಲಿ ಅನುದಾನದಲ್ಲಿ, ಹೀಗೆ ಇವೆಲ್ಲ ಅನುದಾನಗಳ ಜೊತೆಗೆ ಇನ್ನೊಂದು 10ನೇದೇನೆಂದರೆ ಇತರೆ ಮೂಲಗಳ ಮೂಲಕ ಸಹಿತ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಒಂದು ಯೋಜನೆಯ ಒಂದು ದಾರಿ. ಆದರೆ ಇಲ್ಲಿ ಹೇಳಕ್ಕೆ ಹೊರಟಿದ್ದು ಏನಂದರೆ, ಈ ನಮ್ಮ ಇಲಾಖೆಯಲ್ಲಿ ಆಗ್ತಕ್ಕಂಥ ಒಂದು ಸಾಧಕ ಬಾಧಕಗಳ ಬಗ್ಗೆ ನಾನಿಲ್ಲಿ ನೋಡ್ತಕ್ಕಂಥ ವಿಚಾರ ನಾವು ನೀವು ನೋಡೋಣ. ಇಲ್ಲಿ MLA ಶಾಸಕರು ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಆಗ್ತಕ್ಕಂಥ ಸಾಧಕ ಬಾಧಕಗಳ ಜೊತೆಗೆ ನಮ್ಮ ಇಲಾಖೆಯಲ್ಲೂ ಸಹಿತ ಕೆಲವೊಂದು ತಪ್ಪು ಒಪ್ಪುಗಳು ಅಂದರೆ ಇಲ್ಲಿ ಯಾರು ತಪ್ಪು ಮಾಡ್ತಾರೆ ಅನ್ನೋದನ್ನು ಒಂದು ವಿಚಾರ ಮುಂದೆ ಹೇಳ್ತೀನಿ. ಅದನ್ನು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ನೀವು ಒಂದು ತೀರ್ಮಾನಕ್ಕೆ ಬರೋಣ. ಈಗ ಮೊಟ್ಟ ಮೊದಲನೇದಾಗಿ ಈ ವಿಶೇಷ ಚೇತನರಿಗೆ ಪೆಟ್ರೋಲ್, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಇಡೀ ರಾಜ್ಯದಲ್ಲಿ ಸುಮಾರು 2017-18ರಿಂದ, ಅಂದ್ರೆ 17-18ರಿಂದ, ಅದಕ್ಕಿಂತ ಮುಂಚೆ 2011-12ರಲ್ಲಿ, 11-12ರಲ್ಲಿ ಈ ಪೆಟ್ರೋಲ್ ಗಾಡಿ ಏನಿತ್ತಂದರೆ ಇಲಾಖೆ ಅರ್ಧ ಕಟ್ಟಬೇಕು ಮತ್ತು ಫಲಾನುಭವಿಗಳು ಅರ್ಧ 50 ಕಟ್ಟಬೇಕು ಅಂತಕ್ಕಂಥ ವಿಚಾರ ಇದ್ದಾಗ ನಾವು ಸಹಿತ ಆ ಸಂದರ್ಭದಲ್ಲಿ ನಾವು ದುಡ್ಡು ಕಟ್ಟಿ ಆವಾಗ ಯಾರೂ ಮುಂದೆ ಬರ್ತಾ ಇರಲಿಲ್ಲ ಅಂಗವಿಕಲರು. ಯಾಕಂದ್ರೆ ಫಲಾನುಭವಿ ಅರ್ಧ ಕಟ್ಟಬೇಕು ಅಂದಾಗ ಯಾರೂ ಬರ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅರ್ಧ ಅಮೌಂಟ್ ಕಟ್ಟಿ ಇಲಾಖೆ ಯೋಜನೆಯ ಪೆಟ್ರೋಲ್ ಗಾಡಿ ಪಡ್ತಕ್ಕಂಥ ಫಲಾನುಭವಿಗಳು ನಾವಾಗಿವಿ. ಇಲ್ಲಿ ಹೇಳಕ್ಕೆ ಹೊರಟಿದ್ದೇನೆಂದರೆ, ಈ ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಇಡೀ ಈ ಎಲ್ಲ ಮೂಲಗಳಿಂದ ಸುಮಾರು 9-10 ಮೂಲಗಳಿಂದ ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ, ಸಾವಿರಾರು ಪೆಟ್ರೋಲ್ ಗಾಡಿ ಹಚ್ತಾ ಇದ್ರು ಸಹಿತ ಇಲ್ಲಿ ಇನ್ನೂ ವಿಶೇಷ ಚೇತನರಿಗೆ ಪ್ರತಿ ವರ್ಷ ಪೆಟ್ರೋಲ್ ಗಾಡಿ ಅರ್ಜಿ ಕರೀತಾರೆ ಮತ್ತು ಇನ್ನೂ ಬೇಡಿಕೆ ಬಹಳ ಅಪಾರ ಬೇಡಿಕೆ ಇದೆ ಆ ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ. ಆದರೆ ಇಲ್ಲಿ ಒಂದು ಇಲಾಖೆ ಏನು ಮಾಡಬೇಕು ಅಂದರೆ, ಇಲ್ಲಿ ತನಿಖೆ ಮಾಡಿದ್ರೆ ಅಂದರೆ ಈಗಾಗಲೇ ಏನು 2018ರಿಂದ ಅಂದ್ರೆ 18-19ರಿಂದ ಅದು ಈ ಕಡೆ ಏನದ ಉಚಿತವಾಗಿ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಒಂದು ನಿಯಮ ಜಾರಿ ಆದಮೇಲೆ ಪ್ರತಿಯೊಬ್ಬ ವಿಶೇಷ ಚೇತನರು ಅರ್ಜಿಯನ್ನು ಹಾಕಿ ಇಲಾಖೆಗೆ ಅವರು ಪೆಟ್ರೋಲ್ ಗಾಡಿಯನ್ನು ಪಡಿತಾ ಇದ್ದಾರೆ. ಇಲ್ಲಿ ಇತ್ತಿತ್ತಾಗಿ ನಾವು ಕಾಣ್ತಾ ಇರೋದು ಪೆಟ್ರೋಲ್ ಗಾಡಿ ಹಂಚಿಕೆ ಆಗುವ ಸಂದರ್ಭದಲ್ಲಿ ಹಣಕಾಸು ವ್ಯವಹಾರ ನಡೀತಾ ಇದೆ ಅಂತಕ್ಕಂಥ ವಿಚಾರ ಫಲಾನುಭವಿಗಳು ಸಹಿತ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಅನೇಕ ಮಾಧ್ಯಮ ಮಿತ್ರರು ಸಹಿತ ವಿಶೇಷ ಚೇತನರಿಗೆ ಸಂಪರ್ಕಿಸಿ ಅಲ್ಲಿ ಆಗ್ತಕ್ಕಂಥ ಅನ್ಯಾಯಗಳು ಮತ್ತು ಅಲ್ಲಿ ಆಗ್ತಕ್ಕಂಥ ಹಣಕಾಸು ವ್ಯವಹಾರಗಳ ಬಗ್ಗೆ ವರದಿ ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲ ಕಾಣ್ತೀವಿ. ಈ ವರದಿಯ ಹಿನ್ನೆಲೆ ಅಂದರೆ ಆ ವರದಿ ಮಾಡಿದ ವಿಶೇಷ ಚೇತನರ ಅಥವಾ ವರದಿ ಹಂಚಿಕೊಂಡಂಥ ವಿಶೇಷ ಚೇತನರ ಆ ವರದಿ ಹಿನ್ನೆಲೆಯನ್ನು ನಾವು ಗಮನಿಸಿದಾಗ ಇಲ್ಲಿ ವಿಶೇಷ ಚೇತನರಿಗೆ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಯೋಜನೆ ಪಡಿಬೇಕಾದ್ರೆ ವಿಶೇಷ ಚೇತನರ ಹತ್ರ ಹಣ ತಗೊಳ್ತಾರ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಅದು ಆರೋಪ ಎಷ್ಟರ ಮಟ್ಟಿಗೆ ಸತ್ಯ, ಅದು ಅವರು ಆ ಫಲಾನುಭವಿ ಮತ್ತು ಅವನ ನಡುವರ ಮಧ್ಯದಲ್ಲಿ ನಡ್ತಕ್ಕಂಥ ವ್ಯವಹಾರ. ಇಲ್ಲಿ ಮೂಲ ಧ್ಯೇಯ ಮೂಲ ಏನು ಕಂಡು ಬರ್ತಕ್ಕಂಥ ಅಂಶ ಏನಂದರೆ, ಇಲ್ಲಿ ಕಾರ್ಯಕರ್ತರು ಯಾರ್ದೋ ಒಬ್ಬ ಫಲಾನುಭವಿಗಳಿಗೆ ಹಣಕಾಸು ಡಿಮಾಂಡ್ ಇಟ್ಟು ಅವನಿಗೆ ಪೆಟ್ರೋಲ್ ಗಾಡಿ ಕೊಡ್ತಕ್ಕಂಥ ಏನಾದರೂ ಆಮಿಷ ತೋರಿಸಿದ್ರೆ ಅಲ್ಲಿ ಮೂಲ ಅವನ ಆಮಿಷ ತೋರಿಸ್ತಕ್ಕಂಥ ವ್ಯಕ್ತಿಯ ಹಿಂದೆ ಅಧಿಕಾರಿಗಳ ಪರೋಕ್ಷವಾಗಿ ಅವನಿಗೆ ಅಧಿಕಾರಿಗಳ ಸಪೋರ್ಟ್ ಇರ್ತಕ್ಕಂಥ ವಿಚಾರ ನಾವು ತಿಳ್ಕೊಳ್ಳಬೇಕಾದಂಥ ವಿಚಾರ. ಯಾಕಂದರೆ ನಾನು ಸಹಿತ MRW ಕೆಲಸ ಮಾಡಿದ್ದೀನಿ. ಈ ವಿಚಾರ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ತಾಲೂಕಿನಲ್ಲಿ ಎಲ್ಲ MRWಗಳಿಗೂ ಸಹಿತ ಫಲಾನುಭವಿಗಳ ಕಡೆಯಿಂದ ಹಣಕಾಸು ವ್ಯವಹಾರ ಮಾಡಿ ಇಲಾಖೆ ಅಧಿಕಾರಿಗಳ ಜೊತೆಗೆ ಹಂಚ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಬಂದಾಗ ನಾನು ಅದನ್ನು ವಿರೋಧ ಮಾಡಿದಾಗ ಅದನ್ನು ಸಹಿಸದೇ ಇರತಕ್ಕಂಥ ಅಧಿಕಾರಿ ನನ್ನನ್ನು ಕೆಲಸದಿಂದ ತೆಗೆದಿದ್ದಾನೆ. ಅದು ಎರಡನೇ ಮಾತು. ಯಾಕಂದರೆ ಇಲ್ಲಿ ಹಣಕಾಸು ವ್ಯವಹಾರ ಮಾಡೋದ್ರಿಂದ ಅನೇಕ ಫಲಾನುಭವಿಗಳಿಗೆ ಅನ್ಯಾಯ ಆಗ್ತಾ ಇರೋದನ್ನು ನಾನು ವಿರೋಧ ಮಾಡಿದ್ದೀನಿ. ಅದೇ ರೀತಿ ರಾಜ್ಯದಲ್ಲಿ ಕೆಲವರು MRWಗಳು, VRWಗಳು, URWಗಳು ಇಂಥ ಒಂದು ಆರೋಪಗಳಿಗೆ ಬಲಿಯಾಗ್ತಾ ಇದ್ದಾರೆ ಅಂದರೆ ಇದ್ರ ಹಿಂದೆ ಯಾರ್ದು ಕೈವಾಡಿದೆ? ಮತ್ತು ಇನ್ನೊಂದು 2018ರಿಂದ ಅಲ್ಲೇನು ಆ ಗಾಡಿಗಳು ಹಂಚಿದ್ರಲ್ಲ ಕೆಲವೊಂದು ಜಿಲ್ಲೆಯಲ್ಲಿ 2018ರಲ್ಲಿ ಗಾಡಿ ಹಂಚಿಕೆ ಆದಂಥ ಸಂದರ್ಭದಲ್ಲಿ ಸುಮಾರು ಗಾಡಿಗಳು RTO ಆಗಿಲ್ಲ. RTO ಆಗದೇ ರಸ್ತೆ ರೋಡ್ ಮೇಲೆ ಓಡಾಡ್ತಾ ಇದೆ. ಆ ಓಡಾಡ್ತಕ್ಕಂಥ ವಾಹನಗಳು ಒಬ್ಬ ಫಲಾನುಭವಿ ಹೆಸರಲ್ಲೇ ಇದ್ದ ಗಾಡಿ ಇನ್ನೊಬ್ಬ ಯಾವನೋ ಓಡಿಸಾಡ್ತಾ ಇದ್ದಾನೆ. ಇಲ್ಲಿ ಯಾಕೆ ಓಡಿಸಾಡ್ತಾ ಇದ್ದಾನೆ ಅಂದರೆ ಮಧ್ಯವರ್ತಿ ಯಾರೋ ಅದು ಮಾರಾಟ ಮಾಡಿರ್ತಾರೆ. ಇಲಾಖೆ ಅಧಿಕಾರಿಗಳೊಂದಿಗೆ ಕೈ ಜೋಡಿಸಿ ಇಲಾಖೆ ಅಧಿಕಾರಿಗಳೊಂದಿಗೆ ಭಾಗಿಯಾಗಿ ಅಲ್ಲಿ ಹಸ್ತಕ್ಷೇಪ ಮಾಡಿ ಅಲ್ಲಿ ಇರ್ತಕ್ಕಂಥ ಯಾರ್ದೋ ಹೆಸರಿನ ಮೇಲೆ ಆದಂಥ ಗಾಡಿ ಇನ್ನೊಬ್ಬ ಯಾವನಿಗೋ ಮಾರಾಟ ಮಾಡಿ ಆ ಮಧ್ಯವರ್ತಿ ಹಣ ಪಡೆದು ಅವನು ತನ್ನ ಕಡೆಗಾಗಿರ್ತಾನೆ. ಇಲ್ಲಿ ತೊಂದರೆಗೀಡಾಗತಕ್ಕಂಥ ವಿಚಾರ ವಿಶೇಷ ಚೇತನರು ಅಂದರೆ ಫಲಾನುಭವಿ ಹೆಸರ ಮೇಲೆ ಗಾಡಿ ಇರ್ತದ, ಓಡಿಸಾಡೋ ಇನ್ನೊಬ್ಬ ಯಾವನೋ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಏನೋ ಅಘಾತ ಆಯಿತು, ಅಪಘಾತ ಆಯಿತು ಅಂತ ಸಂದರ್ಭದಲ್ಲಿ ಅವೆಲ್ಲ ಚೆಸ್ಸಿ ನಂಬರು ಅವೆಲ್ಲ ಆನ್ಲೈನ್ದಾಗ ಹೊಡೆದಾಗ, ಪೊಲೀಸ್ ಠಾಣೆಯಲ್ಲಿ ಆನ್ಲೈನ್ದಾಗ ಹೊಡೆದಾಗ ಅಥವಾ ಅಪಘಾತ ಆದಾಗ ಅದನ್ನು ಪರಿಶೀಲನೆ ಮಾಡಿದಾಗ ಅದು ಗಾಡಿ ಇರ್ತಕ್ಕಂಥ ಫಲಾನುಭವಿ ಯಾವನೋ ಆಗಿರ್ತಾನೆ. ಆದ್ರೆ ಆ ಗಾಡಿ ಅವನಿಗೆ ಆಗಿದ್ದು ಅವನಿಗೇ ಅರಿವಿಗಿಲ್ಲ. ಅಂಥ ಸಂದರ್ಭದಲ್ಲಿ ಅಪಘಾತ ಆದಂಥ ಸಂದರ್ಭದಲ್ಲಿ ಕಾನೂನು ಶಿಕ್ಷೆ ಒಳಪಡ್ತಕ್ಕಂಥ ವ್ಯಕ್ತಿ ಯಾರು? ಅಂಗವಿಕಲ, ಅಂದ್ರೆ ಫಲಾನುಭವಿ ಅಂಗವಿಕಲ. ಅವನಿಗೆ ಗೊತ್ತಿಲ್ಲದೆ ಸಹಿತ ಅವನು ಈ ಒಂದು ಬಲಿಗೆ ಬೀಳ್ತಾ ಇದ್ದಾನೆ, ಈ ಒಂದು ಕಷ್ಟಕ್ಕೆ ಈಡಾಗ್ತಾ ಇದ್ದಾನೆ. ಈ ಒಂದು ವಿಚಾರವಾಗಿ ಇಲಾಖೆ ಈ ಇಂಥ ಒಂದು ಹಣಕಾಸು ವ್ಯವಹಾರ ಮಾಡ್ತಕ್ಕಂಥ ಮಧ್ಯವರ್ತಿಗಳನ್ನು ಕಂಡುಹಿಡಿಬೇಕಾದ್ರೆ ಮತ್ತು ಹಣಕಾಸು ವ್ಯವಹಾರಕ್ಕೆ ಪ್ರಚೋದನೆ ಕೊಡ್ತಕ್ಕಂಥ ವಿಚಾರವನ್ನು ಪರಿಶೀಲನೆ ಮಾಡಿದರೆ ಅಂಥ ಅಧಿಕಾರಿಗಳು ಯಾರು ಎಂಬುದನ್ನು ಪರಿಶೀಲನೆ ಮಾಡಿದ್ರೆ ಅಥವಾ ಹುಡುಕಾಡಿದರೆ ನಿಜವಾದ ಸತ್ಯಾಂಶ ಹೊರಗೆ ಬರ್ತದೆ. ಈ ವಿಚಾರವಾಗಿ RPD task force ರಾಜ್ಯಾಧ್ಯಕ್ಷರು ಸುರೇಶ್ ಭಂಡಾರಿ ಅವರು ಸಹಿತ ಈ ಒಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಇಂಥ ವಿಚಾರ ಹಂಚ್ಕೊಂಡಿದ್ದಾರೆ. ಅವರ ವಿಚಾರವೂ ಸಹಿತ ಈ ಒಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಪರದೆ ಮೇಲೆ ಅವರದ್ದು ಹೇಳಿಕೆಯನ್ನು ನಾವು ಪ್ರಸಾರ ಮಾಡ್ತೀವಿ. ಬಂಧುಗಳೇ, ಈ 2018ರಲ್ಲಿ ಬಿಳಿ ಗಾಡಿಗಳು ಬಂದಿವು. ಅಂಥ ಸಂದರ್ಭದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಸುಮಾರು ನೂರಾರು ಗಾಡಿಗಳು RTO ಆಗದೇ ಸುಮಾರು 18ರಿಂದ ಇಲ್ಲಿವರೆಗೂ ಹಾಗೆ ಓಡಾಡ್ತಾ ಇದ್ದೇವೆ. ಅವುಗಳನ್ನು ತನಿಖೆ ಮಾಡಿ RTO ಆಗದೆ ಓಡಾಡ್ತಕ್ಕಂಥ ಗಾಡಿಗಳನ್ನು ಪರಿಶೀಲನೆ ಮಾಡಿ ಏನಾದರೂ ಇಲಾಖೆ ತೀರ್ಮಾನ ತಗೊಂಡ್ರೆ ಸುಮಾರು ಹಗರಣಗಳು, ಸುಮಾರು ಬ್ರಹ್ಮಾಂಡ ಭ್ರಷ್ಟಾಚಾರ ಈ ಒಂದು ಇಲಾಖೆಯಲ್ಲಿ ಈ ಗಾಡಿ ವ್ಯವಹಾರದಲ್ಲಿ, ಪೆಟ್ರೋಲ್ ಇಂಧನ ಚಾಲಿತ ಪೆಟ್ರೋಲ್ ವ್ಯವಹಾರದಲ್ಲಿ ಬಯಲಿಗೆ ಬರ್ತದೆ. ಅಂಥ ಒಂದು ಕೆಲಸ ಆಗಬೇಕು ಇಲಾಖೆಯಿಂದ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಆರೋಪ ಆರೋಪ ಮಾಡಿದಂಥ ವಿಶೇಷ ಚೇತನರಿಗೆ ನ್ಯಾಯ ಕೊಡಿಸ್ಬೇಕು ಮತ್ತು ಆ ಆರೋಪದಲ್ಲಿ ಸತ್ಯಾಂಶವನ್ನು ಹೊರಹಾಕಬೇಕಾದ್ರೆ ಇಲಾಖೆ ತನಿಖೆ ಮಾಡಬೇಕು ಅಂತೇಳಿ ವಿಚಾರ ಹೇಳ್ತಾ RPD task force ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಅವರು ವಿಚಾರವನ್ನು ಈ ವಿಚಾರವಾಗಿ ಅವರು ವಿಡಿಯೋ ಸಂದೇಶದ ಮೂಲಕ ವಿಚಾರ ಹಂಚ್ಕೊಂಡಿದ್ದಾರೆ. ಅದನ್ನು ತಾವು ನೋಡ್ಬೋದು ಅಂತೇಳಿ ನಾನು ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
2017-18ರಿಂದ ಮತ್ತು ವಿಕಲಚೇತನರ ಸಬಲೀಕರಣ ಇಲಾಖೆ, ಶಾಸಕರ ಅನುದಾನ, ಸಂಸದರ ಅನುದಾನ, ಸ್ಥಳೀಯ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ ಸೇರಿದಂತೆ ಇವತ್ತು ವಿವಿಧ ಇಲಾಖೆ ವತಿಯಿಂದ ವಿಕಲಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ಇವತ್ತು ವಿತರಣೆ ಮಾಡಲಾಗ್ತಾ ಇದೆ. ಸೊ ಇವತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಸರ್ಕಾರದ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತು ದ್ವಿಚಕ್ರ ವಾಹನಗಳನ್ನು ಇವತ್ತು ಮಂಜೂರು ಮಾಡಲಾಗ್ತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ, ಇವತ್ತು ವಿಕಲಚೇತನ ಹಕ್ಕುಗಳನ್ನು ಕಸಿದುಕೊಂಡು ಬೇರೆಯವರಿಗೆ ಕೊಡ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ವಿಕಲಚೇತನರ ಹೆಸರಿನ ಮೇಲೆ ದ್ವಿಚಕ್ರ ವಾಹನಗಳು ಪಡೆದುಕೊಂಡು ಇವತ್ತು ಬೇರೆಯವರು ಬಳಕೆ ಮಾಡ್ತಿರೋದು ಸಾಮಾನ್ಯವಾಗಿದೆ. ಸೊ ಇವತ್ತು ಇಲಾಖೆ ಕೂಡ ಇದರ ಬಗ್ಗೆ ಯಾವುದೇ ರೀತಿಯಲ್ಲಿ ಗಮನ ಹರಿಸ್ತಾ ಇಲ್ಲ. ಸೊ ಇವತ್ತು ಇಲಾಖೆಯ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತು ನಿಯಮ ಏನಿದೆ, ವಿಕಲಚೇತನರು ಎರಡು ಕಾಲು ತೊಂದರೆ ಇದ್ದವರಿಗೆ ಮಾತ್ರ ಇದು ದ್ವಿಚಕ್ರ ವಾಹನಗಳನ್ನು ಮಂಜೂರು ಮಾಡಬೇಕಂತ ಇವತ್ತು ಸರ್ಕಾರದ ನಿಯಮ ಇದೆ. ಸೊ ಆದರೆ ಇವತ್ತು ಏನಾಗ್ತಾದೆ ಅಂದರೆ, ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತು ಸಾಮಾನ್ಯರಿಗೆ ಕೂಡ ಇವತ್ತು ವಿಕಲಚೇತನರಿಗೆ, ಸಾಮಾನ್ಯ ಜನರಿಗೆ ದ್ವಿಚಕ್ರ ವಾಹನಗಳು ಕೊಡಲಾಗ್ತಾ ಇದೆ. ಸೊ ಇವತ್ತು ವಿಕಲಚೇತನ ಹೆಸರಿನ ಮೇಲೆ ಬೇರೆಯವರು ದ್ವಿಚಕ್ರ ಬಳಕೆ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತದೆ, ನಾಳೆ ಏನಾದರೂ ಅಪಘಾತಗಳಾದಾಗ ನೇರವಾಗಿ ವಿಕಲಚೇತನರು ಹೊಣೆಗಾರಾಗ್ತಾರೆ. ಸೊ ನೇರವಾಗಿ ಅವರೇ ಅಪರಾಧಿಗಳಾಗ್ತಾರೆ. ಸೊ ಯಾಕಂದರೆ ಇವತ್ತು ಸದರಿ ವಾಹನಗಳು ವಿಕಲಚೇತನರ ಹೆಸರಿನ ಮೇಲೆ ನೋಂದಣಿ ಆಗಿರ್ತದೆ. ಸೊ ಆದ್ದರಿಂದ ಸಾಮಾನ್ಯ ಜನರು ಉಪಯೋಗಿಸುವಾಗ ಏನಾದರೂ ಅಪಘಾತ ಮಾಡಿದರೆ ನೇರವಾಗಿ ವಿಕಲಚೇತನರು ಹೊಣೆಗಾರಾಗ್ತಾರೆ. ಸೊ ವಿಕಲಚೇತನರು ಇವತ್ತು ಸಾಮಾನ್ಯವಾಗಿ ಇವತ್ತು ಅವರೇ ಗೊತ್ತಿರಲ್ಲ, ಸೊ ತಮ್ಮ ಹೆಸರಿನ ಮೇಲೆ ವೆಹಿಕಲ್ ಇದೆ ಅಂತ. ಸೊ ಅಷ್ಟು ಇವತ್ತು ನಾವು ನೋಡ್ತಾ ಇದ್ದೇವೆ. ಸೊ ಹೀಗಿರುವಾಗ ಇಲಾಖೆ ಕೂಡ ಯಾವುದೇ ಗಮನ ಹರಿಸ್ತಾ ಇಲ್ಲ, ನಮ್ಮ ಯಾವುದೇ ಒಂದು ಅಧಿಕಾರಿ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸೊ ಇದು ಸಾವಿರಾರು ವಾಹನಗಳನ್ನು ಇವತ್ತು ನೀಡಲಾಗ್ತಾ ಇದೆ ಸುಮಾರು 2017-18ರಿಂದ.
ಸೊ ಇಲ್ಲಿವರೆಗೂ ಎಷ್ಟೋ ಜನರು ಇವತ್ತು ವಿಕಲಚೇತನರು ಸೈಡ್ ವೀಲ್ಗಳನ್ನು ಬಿಚ್ಚಿ ಓಡಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಅವರು ವಿಕಲಚೇತನ ಅಲ್ಲವೇ ಅಲ್ಲ. ಸೊ ನಿಜವಾಗ್ಲೂ ವಿಕಲಚೇತನ ಇದ್ದರೆ ಅವರು ಸೈಡ್ ವೀಲನ್ನು ತೆಗಿತಾ ಇರಲಿಲ್ಲ. ಸೊ ಹಾಗಾಗಿ ಈ ಥರ ತುಂಬ ಅಕ್ರಮ ನಡ್ತಾ ಇವೆ ಮತ್ತು ವಿಕಲಚೇತನ ಹೆಸರಿನ ಮೇಲೆ ಬೇರೆಯವರು ಪಡಿತಕ್ಕಂಥ ಸಾಕಷ್ಟು ಪ್ರಕರಣಗಳು ಇವತ್ತು ಬೆಳಕಿಗೆ ಬರ್ತಾವೆ. ಸೊ ಇದರಿಂದ ಮುಂದಿನ ದಿನಗಳಲ್ಲಿ ವಿಕಲಚೇತನರಿಗೆ ತುಂಬ ಸಮಸ್ಯೆ ಆಗ್ತದೆ. ಯಾಕಂದರೆ ಇವರ ಹೆಸರಿರ್ತಕ್ಕಂಥ ವಾಹನ ಬೇರೆ ಉಪಯೋಗಿಸಿ ಏನೋ ಅಪಘಾತ ಮಾಡಿದ್ರೆ ನೇರವಾಗಿ ಇವರೇ ಅಪರಾಧಿಗಳಾಗ್ತಾರೆ ಮತ್ತು ಇವರಿಗೆ ತೊಂದರೆ ಆಗ್ತದೆ. ಹಾಗಾಗಿ ವಿಕಲಚೇತನ ಇಲಾಖೆ ಇರ್ಬೋದು ಮತ್ತು ಸರ್ಕಾರ ಇರ್ಬೋದು, ಇದರ ಬಗ್ಗೆ ಹೆಚ್ಚು ಹೆಚ್ಚು ಗಮನ ಹರಿಸಬೇಕಾಗಿದೆ. ಮತ್ತು ಇಂಥ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ನಡೆಯಲು ತಡೆಗಟ್ಟಬೇಕಾಗಿರೋದು ಸರ್ಕಾರದ ಮುಖ್ಯ ಜವಾಬ್ದಾರಿ. ಹಾಗಾಗಿ ಸರ್ಕಾರದ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ಈ ಸಮಯದಲ್ಲಿ ಒತ್ತಾಯನ ಮಾಡ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ವಿಕಲಚೇತನರಿಂದ ಹಣವನ್ನು ಪಡೆದುಕೊಂಡು ದ್ವಿಚಕ್ರ ವಾಹನ ಕೊಡ್ತಕ್ಕಂಥ ಪ್ರಕರಣಗಳು ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಯಾರು ಇದರ ಜವಾಬ್ದಾರಿ ಯಾರು? ಇವತ್ತು ಅನೇಕ ನಾವು ಜಾಲತಾಣಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇವತ್ತು ಸಾಕಷ್ಟು ಪ್ರಕರಣ ಇಂಥ ಬೆಳಕಿಗೆ ಬರ್ತಾ ಇದ್ದಾವೆ. ಸೊ MRW ಇರ್ಬೋದು, VRW ಇರ್ಬೋದು, ಈ ಥರ ದುಡ್ಡು ಪಡ್ಕೊಂಡು ವಿಕಲಚೇತನ ದ್ವಿಚಕ್ರ ವಾಹನಗಳನ್ನು ಕೊಟ್ಟಿದ್ದಾರೆ ಮತ್ತಂಥ ಪ್ರಕರಣಗಳು ಇವತ್ತು ಜಾಸ್ತಿ ಆಗ್ತವೆ. ಸೊ ನಿಜವಾಗಿ ಯಾರು ಇದರಲ್ಲಿ ಪಾಲುದಾರರು? ಅಧಿಕಾರಿಗಳ ಅಥವಾ MRWRWಗಳ? ಇದ್ರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಸೊ ಮತ್ತೇನಪ್ಪ ಅಂದರೆ ಇವತ್ತು ಸರ್ಕಾರ ನಿಯಮ ಬಾಹಿರವಾಗಿ ಕೈ ತೊಂದರೆ ಇರ್ತಕ್ಕಂಥ ವಿಕಲಚೇತನಿಗೆ ಇವತ್ತು ದ್ವಿಚಕ್ರ ವಾಹನಗಳನ್ನು ಮಂಜೂರು ಮಾಡಲಾಗ್ತಾ ಇದೆ. ಸೊ ಅವರಿಗೆ DL ಕೊಟ್ಟವ್ರು ಯಾರು, LLR ಕೊಟ್ಟವ್ರು ಯಾರು? ಸೊ ಈ ಥರ ಆಗೋದ್ರಿಂದ ಸಾಮಾನ್ಯವಾಗಿ ಕೈ ತೊಂದರೆ ಇರ್ತಕ್ಕಂಥ ವಿಕಲಚೇತನ ಏನಾದ್ರು ಅಪಘಾತ ಆದರೆ ಅಥವಾ ಹೊಣೆ ಯಾರು? ಸರ್ಕಾರ ಜವಾಬ್ದಾರಿನ ಅಥವಾ ಇಲಾಖೆ ಅಧಿಕಾರಿ ಜವಾಬ್ದಾರಿನ? ಇದರ ಬಗ್ಗೆ ಕೂಡ ತನಿಖೆ ಆಗಬೇಕಾಗಿದೆ. ಸೊ ನಿಜವಾಗಿ ಇವತ್ತು ದುಡ್ಡು ಪಡೆದುಕೊಂಡು ಯಾರು ಪಡಿತಾ ಇದ್ದಾರೆ? ಸೊ ಅದರ ಬಗ್ಗೆ ತನಿಖೆ ಆಗಬೇಕು. ಅಧಿಕಾರಿ ಪಡಿತಾ ಇದ್ದಾರಾ ಅಥವಾ MRW ಪಡಿತಾ ಇದ್ದಾರಾ, VRW, ಇದರ ಬಗ್ಗೆ ಕೂಲಂಕಷವಾದ ತನಿಖೆ ಆಗಬೇಕಾಗಿದೆ. ಯಾಕಂದರೆ ಇವತ್ತು ಸಾಕಷ್ಟು ಕಡೆ ನಾವು ಸಾಮಾಜಿಕ ನೋಡ್ತಾ ಇದ್ದೇವೆ. ಸೊ MRW ದುಡ್ಡು ತೊಗೊಂಡ್ರು, VR ದುಡ್ಡು ತೊಗೊಂಡ್ರು ಅಂತ ಇವತ್ತು ಸಾಕಷ್ಟು ಪ್ರಕರಣಗಳು ಬರ್ತಾ ಇದ್ದಾವೆ. ಸೊ ನಿಜವಾಗಿ ದುಡ್ಡು ತೊಗೊಂಡವ್ರು ಯಾರು? ಸೊ ಇದರ ಬಗ್ಗೆ ಕೂಡ ತನಿಖೆ ಆಗಬೇಕು. ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಆಗಬೇಕು ಅನ್ನೋದು ನನ್ನ.